ಚಲಿಸ್ತಾ ಇದ್ದ ಬಿಎಂಟಿಸಿ ಬಸ್ನಲ್ಲಿ ಬೆಂಕಿ ಹೊತ್ಕೊಂಡಿದೆ. ನೋಡ ನೋಡ್ತಾ ಇದ್ದಂತೆ ಬಿಎಂಟಿಸಿ ಬಸ್ಸು ಹೊತ್ತಿ ಉರಿದಿದೆ. ಮೆಜೆಸ್ಟಿಕ್ನಿಂದ ಕಾಡುಗೋಡಿಗೆ ತೆರಳ್ತಾ ಇದ್ದ ಬಸ್ ಇದು. ಹೆಚ್ಎಎಲ್ ಮುಖ್ಯ ಗೇಟ್ನ ಬಳಿ ನಡೆದಂತ ಘಟನೆ. ಚಲಿಸ್ತಾ ಇದ್ದ ಬಿಎಂಟಿಸಿ ಬಸ್ಸು ಏಕಾಏಕಿ ಬೆಂಕಿ ಹೊತ್ಕೊಂಡಿದೆ. ನೋಡ ನೋಡ್ತಾ ಇದ್ದಂತೆ ಇಡೀ ಬಸ್ಸು ನಡು ರಸ್ತೆಯಲ್ಲೇ ಹೊತ್ತಿ ಉರಿದಿದೆ. ದೃಶ್ಯದಲ್ಲಿ ನೋಡ್ತಾ ಇದ್ರಿ, ಇಡೀ ಬಸ್ಸಿಗೆ ಬೆಂಕಿ ಹೊತ್ಕೊಂಡಿದೆ. ತಕ್ಷಣ ಪ್ರಯಾಣಿಕರನ್ನ ಚಾಲಕ ಕೆಳಗಡೆ ಇಳಿಸಿದ್ದಾರೆ. ಘಟನೆಯಲ್ಲಿ ಯಾವುದೇ ಪ್ರಾಣಾಪಾಯ ಆಗಿಲ್ಲ ಅದೃಷ್ಟವಶಾತ್. ಇನ್ನು ಅಗ್ನಿಶಾಮಕ ಸಿಬ್ಬಂದಿ ಬೆಂಕಿ ನಂದಿಸಿದ್ದಾರೆ. ಬಸ್ನಲ್ಲಿ ಸುಮಾರು ಎಪ್ಪತ್ತೈದು ಜನ ಪ್ರಯಾಣಿಕರಿದ್ರು. ಚಲಿಸ್ತಾ ಇರುವಾಗಲೇ ಇಂಜಿನ್ನಲ್ಲಿ ಹೊಗೆ ಕಾಣಿಸ್ಕೊಂಡಿದೆ. ತಕ್ಷಣ ಬಸ್ಸಿನ ಚಾಲಕ ಬಸ್ಸಲ್ಲಿದ್ದಂತಹ ಪ್ರಯಾಣಿಕರನ್ನ ಕೆಳಗಡೆ ಇಳಿಸಿದ್ದಾರೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಹರೀಶ್ ಇದ್ದಾರೆ ಸಂಪರ್ಕದಲ್ಲಿ. ಹರೀಶ್, ಚಲಿಸ್ತಾ ಇದ್ದ ಬಿಎಂಟಿಸಿ ಬಸ್ಸು ಎಪ್ಪತ್ತೈದು ಜನ ಪ್ರಯಾಣಿಕರಿದ್ರು. ಏಕಾಏಕಿ ಈ ರೀತಿ ಹೊತ್ತಿ ಉರಿಯೋದಕ್ಕೆ ಏನ್ ಕಾರಣ, ಏನಂತ ಗೊತ್ತಾಗ್ತಿದೆ? ಯಾರಿಗೂ ಏನು ಸಮಸ್ಯೆ ಆಗಿಲ್ಲ ಅಲ್ವಾ?
ಚಿತ್ರ, ಸದ್ಯಕ್ಕೆ ಯಾವುದೇ ರೀತಿಯಾದಂತಹ ಪ್ರಾಣಾಪಾಯ ಆಗಿಲ್ಲ. ಯಾಕಂದ್ರೆ ಏನು ಡ್ರೈವರ್ ಮತ್ತೆ ಕಂಡಕ್ಟರ್ ಅವರ ಒಂದು ಅವರ ಒಂದು ಇದರಿಂದಾಗಿ ಏಕಾಏಕಿ ಏನೊಂದು ಬಸ್ನಲ್ಲಿ ಬೆಂಕಿ ಕಾಣಿಸ್ಕೊಳ್ತು. ಈ ಸಂದರ್ಭದಲ್ಲಿ ಎಚ್ಚೆತ್ತಂತಹ ಏನು ಕಂಡಕ್ಟರ್ ಮತ್ತೆ ಡ್ರೈವರ್ ಇಬ್ರು ಕೂಡ ಸೇರಿ ಪ್ರಯಾಣಿಕರು ಎಲ್ಲರನ್ನೂ ಕೆಳಗೆ ಇಳಿಸಿದ್ದಾರೆ. ಈ ಸಂದರ್ಭದಲ್ಲಿ ಕೆಲ ಕಾಲ ಸ್ವಲ್ಪ ಏನು ಹೊಗೆ ಕಾಣಿಸ್ಕೊಂಡು ಅಂತ ಏಕಾಏಕಿ ಬಸ್ ಹೊತ್ತಿ ಉರಿದಿರುವಂತದ್ದು. ಇವತ್ತು ಏನು ಬೆಳಗಿನ ಜಾವ H L main gate ಏನಿದೆ ಅಲ್ಲಿ ಒಂದು ಐದು ಹದಿನೈದರ ಸುಮಾರಿಗೆ ಈ ಒಂದು ಘಟನೆ ನಡೆದಿರುವಂತದ್ದು. ಈ ಒಂದು ಬಸ್ ಮೆಜೆಸ್ಟಿಕ್ ನಿಂದ ಕಾಡುಗೋಡಿ ಅಂತ ತೆರಳುತ್ತಿದ್ದು ಸುಮಾರು ಎಪ್ಪತ್ತೈದು ಮಂದಿ ಪ್ರಯಾಣಿಕರು ಇರ್ತಾರೆ. ಏಕಾಏಕಿ ಸದ್ಯಕ್ಕೆ ಈ ಒಂದು ಘಟನೆ ನಂತರ ಈಗಾಗ್ಲೇ ಏನು ಎಚ್ ಎಲ್ ನ ಅಗ್ನಿಶಾಮಕ ದಳ ಸಿಬ್ಬಂದಿ ಬಂದು ಬೆಂಕಿಯನ್ನ ನಂದಿಸಿದ್ದಾರೆ. ಆದ್ರೆ ಒಂದ್ ವೇಳೆ ಏನಾದ್ರೂ ಪ್ರಯಾಣಿಕರು ಇದ್ದಂತಹ ಸಂದರ್ಭದಲ್ಲಿ ಈ ರೀತಿ ಏಕಾಏಕಿ ಹೊತ್ತು ಉರಿದ್ರೆ ದೊಡ್ಡ ಅನಾಹುತವೇ ಆಗ್ತಾ ಇತ್ತು. ಸದ್ಯಕ್ಕೆ ಅಂತಹ ಯಾವುದೇ ರೀತಿಯಾದಂತಹ ಅನಾಹುತ ಆಗಿಲ್ಲ. ಕಂಡಕ್ಟರ್ ಮತ್ತೆ ಡ್ರೈವರ್ ಅವರ ಏನೊಂದು ಮುಂಜಾಗ್ರತಾ ಕ್ರಮದಿಂದಾಗಿ ಎಲ್ಲರನ್ನೂ ಕೂಡ ಕೆಳಗೆ ಇಳಿಸಿ ಒಂದು ದೊಡ್ಡ ಅಪಾಯದಿಂದ ಪಾರಾಗಿದ್ದಾರೆ. ಸದ್ಯಕ್ಕೆ ಈಗಾಗ್ಲೇ ಬೆಂಕಿ ನಂದಿಸುವಂತ ಕಾರ್ಯ ಆಗಿದೆ. ಆದ್ರೆ ಯಾಕ್ ಯಾಕಾಗಿ ಈ ರೀತಿಯಾಗಿ ಆಯ್ತು ಅನ್ನೋದ್ರ ಕುರಿತು ಇನ್ನೂ ಕೂಡ ಆ ಒಂದು ತನಿಖೆ ನಡೆದ ಬಳಿಕ ಹೊರಗೆ ಬರ್ಗೆ. ಸದ್ಯಕ್ಕೆ ಇದೀಗ ಏನಂದ್ರೆ ಒಂದು ಶಾರ್ಟ್ ಸರ್ಕ್ಯೂಟ್ ಇಂದಾಗಿ ಆ ಒಂದು ಘಟನೆ ನಡೆದಿದೆ ಅಂತ ಹೇಳಿ ಮಾಹಿತಿ ತಿಳಿದು ಬರ್ತಾ ಇರುವಂತದ್ದು.
ಓಕೆ,
ಆದ್ರೆ ತನಿಖೆ ಆದ್ಮೇಲೆ ಯಾವ ಕಾರಣದಿಂದಾಗಿ, ಟೆಕ್ನಿಕಲ್ ಇಂದಾಗಿ ಏನಾದ್ರೂ ಈ ರೀತಿ ಆಯ್ತಾ ಅನ್ನೋದ್ರ ಕುರಿತು ಗೊತ್ತಾಗ್ಬೇಕಾಗಿದೆ. ಶ್ವೇತಾ.
Thank you Harish ನಿಮ್ಮೆಲ್ಲ ಡೀಟೇಲ್ಸ್ಗೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.